ಇತ್ತೀಚೆಗಷ್ಟೇ ಹಾಲಿನ ದರ ಏರಿಕೆ ಮಾಡಿದ್ದ ಸರ್ಕಾರ ಗ್ರಾಹಕರ ಸಿಟ್ಟಿಗೆ ತುತ್ತಾಗಿತ್ತು. ಆದ್ರೀಗ ಹಾಲಿನ ಖರೀದಿ ದರವೂ ಏರಿಕೆ ಮಾಡಿ ಹಾಲು ಉತ್ಪಾದಕ ರೈತ ಸಮೂಹದ ಆಕ್ರೋಶಕ್ಕೂ ಕಾರಣವಾಗಿದೆ. ಒಕ್ಕೂಟಕ್ಕೆ ನಷ್ಟ ಆಗ್ತಿದೆ ಅಂತ ಕಾರಣ ಕೊಟ್ಟು ಹೈನುಗಾರಿಕೆ ಮಾಡ್ತಿದ್ದವರಿಗೆ ಶಾಕ್ ನೀಡಿದೆ.
ಹಾಲು ಉತ್ಪಾದಕ ರೈತರಿಗೆ ಬೆಲೆ ಇಳಿಕೆಯ ಶಾಕ್. ಆರ್ಥಿಕ ನಷ್ಟದ ನೆಪ, ರೈತರಿಗೆ ಒಕ್ಕೂಟದಿಂದ ಬರೆ. ಹೌದು, ಬಳ್ಳಾರಿ, ರಾಯಚೂರು, Koppala, ವಿಜಯನಗರ ಜಿಲ್ಲೆಯ ಹೈನುಗಾರಿಕೆಗೆ ಸಹಕಾರ ಹಾಲು ಒಕ್ಕೂಟ ಶಾಕ್ ಕೊಟ್ಟಿದೆ. ದಿಢೀರಂತ ಲೀಟರ್ ಹಾಲಿನ ಬೆಲೆಯಲ್ಲಿ ಒಂದು ರೂಪಾಯಿ ಐವತ್ತು ಪೈಸೆ ಇಳಿಕೆ ಮಾಡಿದೆ. ಈ ಮೊದಲು ಲೀಟರ್ ಹಾಲಿಗೆ ಮೂವತ್ತು ರೂಪಾಯಿ ಐವತ್ತು ಪೈಸಾ ಕೊಡ್ತಾ ಇದ್ದ ಒಕ್ಕೂಟ ಈಗ ಇಪ್ಪತ್ತೊಂಬತ್ತು ರೂಪಾಯಿ ನೀಡೋದಾಗಿ ನಿನ್ನೆನೆ ಆದೇಶ ಪ್ರಕಟಿಸಿದೆ. ಇದಕ್ಕೆ ರೈತರು ಕಿಡಿಕಾರಿದ್ದಾರೆ.
ಒಂದೂವರೆ ರೂಪಾಯಿ ಮೊನ್ನೆಯಿಂದ ರೇಟ್ ಕಡಿಮೆ ಮಾಡಿದೆ ಗೌರ್ಮೆಂಟ್. ಈ ತಿಂಗಳಿಂದ ಭಾಳ ರೈತರಿಗೆ ಅನ್ಯಾಯ ಮಾಡಕ್ಕಂತೈತಿ. ಮೊದ್ಲ ಏನು ರೇಟ್ ಕೊಡ್ತಿದ್ರ ಅದನ್ನ ರೈತರಿಗೆ ಅನ್ಯಾಯ ಆಗ್ಲಾರಂತಾಗ ಮೊದ್ಲ ಇಂಥ ರೇಟ್ ಇನ್ನೂ ಐವತ್ತು ಪೈಸೆ ರೂಪಾಯಿ ಹೆಚ್ಚಿಗೆ ಹಾಕಿ ಕೊಡ್ಬೇಕು ಹೊರತು ವಾಪಸ್ ವಾಪಸ್ ತಗೋಬೇಕು ನಿಂದ್ಕ.
ನಾಲ್ಕು ಜಿಲ್ಲೆಗಳಲ್ಲಿ ಏಳ್ನೂರ ಐವತ್ತಕ್ಕೂ ಹೆಚ್ಚು ಹಾಲು ಉತ್ಪಾದಕ ಸಂಘಗಳಿವೆ. ನಿತ್ಯ ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಲೀಟರ್ ಹಾಲು ಸಂಗ್ರಹ ಆಗ್ತಾ ಇದ್ದು ಲಕ್ಷಾಂತರ ರೈತರು ಹೈನುಗಾರಿಕೆ ನಂಬಿಕೊಂಡಿದ್ದಾರೆ. ಈಗಾಗಲೇ ಅಗತ್ಯ ವಸ್ತುಗಳ ದರಗಳೆಲ್ಲ ಹೆಚ್ಚಾಗಿದ್ದು ಹಾಲಿನ ಖರೀದಿ ದರ ಇಳಿಕೆಯಿಂದ ರೈತರು ಮತ್ತಷ್ಟು ಆಘಾತಕ್ಕೆ ಒಳಗಾಗಿದ್ದಾರೆ.
ಈಗ ಹಿಂಡಿ ರೇಟು ಎಲ್ಲೆಲ್ಲಿ ಜಾಸ್ತಿನೇ ಐತಿ, ಜಾಸ್ತಿ ಮಾಡ್ಕ್ಯಂತನ ಹೋಕಾರ, ಹಾಲಿನ ರೇಟ್ ಕಡಿಮೆ ಮಾಡ್ಕ್ಯಂತ ಹೋಕಾರ. ಈಗ ದನ ಕರುಗಳ ಕಟ್ಗೆನಾರ ಹೆಂಗ್ರಿ? ಈಗ ಈಗ ಒಂದು ಲೀಟ್ರಿಗೆ ಒಂದೂವರೆ ರೂಪಾಯಿ ಅಂದ್ರ ಹತ್ತು ಲೀಟ್ರಿಗೆ ಏನಾಯ್ತು ರೀ? ಹದಿನೈದು ರೂಪಾಯಿ ಹೋತು. ಹದಿನೈದು ದಿನಕ್ಕೆ ಏನಿಲ್ಲ ಅಂದ್ರೂ ಮುನ್ನೂರು ನಾನ್ನೂರು ರೂಪಾಯಿ ಒಬ್ಬ ಮನುಷ್ಯಂದ ಆಗತ್ತೆ ರೀ.
ಏನೇ ಹೇಳಿ, ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಇಲ್ಲ, ಕೊಟ್ಟ ಹಾಲಿಗೂ ಸರಿಯಾಗಿ ದರ ಸಿಗ್ತಾ ಇಲ್ಲ. ರೈತನ ಪಾಡನ್ನ ಕೇಳೋರೆ ದಿಕ್ಕಿಲ್ಲದಂತಾಗಿದೆ. Sanjay, T V nine, Koppal.